ಕರೆ ನಡೆದರ ಕಾಲ ಇಲ್ಲ, ಎಂತ ಕಠಿಣ ಕಾಲ, ಎಂತ ಕಠಿಣ ಕಾಲ, ನಡೆಯೋದು ಮುಷ್ಕಿಲ.
ಮುಸ್ಕೀಲ.
ನಾರಿದಿಂದ ಆಯ್ತಂತ ಹೇಳ್ತಾರ.
ಮೂರಿಟ್ಟು ಆರಾಗಿ ಆರು ಮೂರ್ಲೆ ಹದಿನೆಂಟು ಸರ್ವೆ ಸೀಕರಾಯ್ತು.
ಹೌದ್ ಹೌದ್, ಎಲ್ಲ ಶಿಖರ ಹಾಕದ.
ಕಾಣೋದೆಲ್ಲ ಮಾಯದ ಮಮಕರಾಯ್ತು.
ಆಹಾ,
ಸಗುಣ ಸೃಷ್ಟಿ ಗೋಳಕಾರ ಆಯ್ತು.
ಎಲ್ಲಿ ಅದಾನಪ್ಪ?
ಗುಣಗಣ ಮೀರಿದ ಅಗ್ನಿತ ದೇವಿಗೆ ಕರುಣೆ ಆಕಾರ ಆಯ್ತು.
ಕರುಣೆ. ಹೌದ್ ಹೌದ್ ಹೌದ್,
ನಾವು ಕೇಳಕತ್ತಿಲ್ಲ, ಕವಿಗಳ ಬರೆದಿಟ್ಟಾರ.
ಕವಿಗಳ ಹಂಗ ಬರ್ದಾರ. ಇದೆಲ್ಲ ಜಗತ್ತ ಮಾಯಾದ ಮ್ಯಾಗ ನಡ್ದದ.
ಹಾ, ಹೆಂದೆ ಅಂತದತಿ.
ಇವಂದು ಬ್ಯಾರೆ ಐತಿ, ಇವಂದು ಲೆಕ್ಕ ಬೇರೆ ಐತಿ. ಹೆಂಗಂದ್ರ ಹಣ ಗಳಿಸಿದ್ರೆ ಎಂತಾದ ಗಳಿಸಬೇಕು?
ಹಾ, ಹಣ ಗಳಿಸಿದ್ರ ಹೌದ್.
ದೇವ್ರ ಅಂತಲ್ಲಿ ಏನು ಏನು ಬ್ಯಾಡ ಅಂತ ಹೋಗಿ ಹನುಮಂತ ಕಾಲು ಬೀಳ್ಬೇಕಂತ ಹೇಳ್ತಾ ನಾವು.
ಹಾ,
ಇಲ್ಲಿ ಸಿಡಿಗಾಯಿ ಹೊಡೆದಾರ ಅವ್ರು, ಎದಕ್ ಹೊಡೆದಾರ ತಂದು ಇಲ್ಲಿ ಏನು ಬೇಡ್ಕೋತಾರ ಅದು ಆಗನ ತಂದು ಇಲ್ಲಿ ಕೈ ಹೊಡೆದು ಹೋಗ್ತಾರ.
ಹೆಂಗ? ಹೌದು ಹೌದ್.
ಹೌದಿಲ್ಲ? ಅದಕ್ಕೆ ನಿನಗ ನಿನ್ನ ಹಣ ಏನದ?
ಹಾ,
ನೀ ಇಲ್ಲಿಗೆ ಬರಬೇಕಾದ್ರ ಹಣ ಇದ್ದಾಗ ಬಂದಾನ.
ಹಣ ಇದ್ದಾಗ ಬೇಕಲ್ಲ, ಮತ್ತೆ ಹಣ ಇದ್ದಾಗ ಬರ್ಬೇಕಾಕತಿ ಇಲ್ಲಿ.
ಒಬ್ಬಗ ಒಬ್ಬನ ಹಂತಲ್ಲಿ ಹಣ ಇರ್ಲಿಕ್ಕಂದ್ರ ಅವಾಗ ಒಟ್ಟ ಕಿಮ್ಮತ್ತನ ಇಲ್ಲ.
ಯಾರ ತೆಕ್ಕ ಲಕ್ಷ್ಮಿ ಐತಿ ಅವ್ರಿಗೆ ಕಿಮ್ಮತ್ ಐತಿ, ಮರ್ಯಾದೆ ಐತಿ.
ಆಕಿ ಎಲ್ಲಾರು ಕಡೆ ತಿರುಗಾಡಬೇಕಾದ್ರ ಆಕಿ ಯಾರ
ಯಾರ ಹತ್ಯಕ್ಕ ದುಡ್ಡಿಲ್ಲ ಅವ್ರಿಗೆ ಕಿಮ್ಮತ್ತನು ಅಂತದ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಹೌದಿಲ್ಲ.
ಯಾರ ತಕ ಈಗ ಒಂದ್ ಒಂದ್ ಲಕ್ಷ ರೂಪಾಯಿ ಇದ್ದು ಅಂದ್ರ ತಮ್ಮ ಸಾವ್ಕಾರ ಅಲ್ಲಿ ಕುಂಡ್ರ ಬಾ ಇಲ್ಲಿ ಕುಂಡ್ರ ಬಾ ಅತ್ತಾರ.
ಹಾ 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 ಈಗ ಇವ್ ಹಾಡ್ಲಾಕ ಬರ್ಬೇಕಾದ್ರ ಬಿಲಾಯಿ ಕೊಟ್ಟಾಗ ಬಂದಾನ.
ಬಿಲಾಯಿ ಕೊಟ್ಟಾಗ ನೀವು ಬಂದಿರಿ, ನಾವು ಬಂದಿವ.
ಹಾ ಹಾ,
ಆದ್ರ ಇದು ಸತಿಪತಿ ಸಂಸಾರ ಹೆಂಗ?
ಹೆಂಗ್ರಿ
ಹಿಂದಾದ್ರೂ ಬರೋಬ್ಬರಿ ಶಿವಶಕ್ತಿ ಜೋಡದಾರ, ಈಗಾದ್ರೂ ಸತಿಪತಿ ಜೋಡದಾರ.
ಜೋಡದಾರ? ಈಗಾದ್ರೂ ಸತಿಪತಿ ಜೋಡ
ಈಗ ಸದ್ಯ ಸ್ಟೇಜ್ ಮ್ಯಾಗ ಆದ್ರೂ ಒಂದ್ ಹುಡುಗಿನ ಒಂದ್ ಹುಡುಗನ ತಂದು ಇಲ್ಲಿ ಸತಿಪತಿ ಜೋಡ ಮಾಡಿಸಿ ಕಮಿಟಿ ಅವ್ರು ಕುಡ್ಸ್ಯಾರ.
ಜೋಡ ಮಾಡಿಸ್ಯಾರ.
ಇಲ್ಲಿ ಎಂತದ ಮಕ್ಕಳ ಹರಿದು ಕೊಡ್ಬೇಕಾಗೈತಿಪ್ಪ ಅಂತ ಜ್ಞಾನದ ಮಕ್ಕಳ ಹರಿದು ಕೊಡ್ಬೇಕಾಗೈತಿ ಇಲ್ಲಿ.
ಹೌದು ಹೌದು, ಬ ಹಿಂಗ ಬರ್ಲಿ ವಿಷಯಗಳ.
ಅದಕ್ಕ ನೀ ಲಕ್ಷ್ಮೀದ್ ಹೇಳಿದಲ್ಲ
ಹಾ,
ಹಾ ಹಾ.
ತಮ್ಮ, ಅದಕ್ಕೂ ಒಂದು ಕಾರಣತಿ.
ಹೆಂಗ್ರಿ?
ಹಿಂದ ಬ್ರಹ್ಮದೇವರಿದ್ದಾವ ಏನು ಮಾಡಿದ್ದ? ಒಂದು ಯಜ್ಞ ಹೂಡಿದ್ದ.
ಯಜ್ಞ ಹುಡಿದ.
ಯಜ್ಞ ಹೂಡಿದಾಗ ಸಾವಿತ್ರಿ ದೇವಿ ಬರ್ಲಿಕ್ಕೆ ಸ್ವಲ್ಪ ತಡ ಆಯ್ತು.
ಹಾ, ಒಂದ್ ಈಟು ತಡ ಆಗೇತ್ರಿ.
ತಡ ಆದಾಗ ವಿಷ್ಣು ದೇವರು ಏನು ಮಾಡಿದ?
ಹಾ,
ಒಂದ ದನ ಕಾಯುವರ ಹುಡುಗಿನ ತಂದ ಬ್ರಹ್ಮದೇವರ ಮಾಡುವಂತ ಯಜ್ಞದಾಗ ಮಗಲ ಕುಂಡ್ರಿಸಿ ಯಜ್ಞ ಚಾಲು ಮಾಡಿದ.
ಹೌದ್, ಯಜ್ಞ ಚಾಲು ಮಾಡಿದ.
ಅವಾಗ ಸಾವಿತ್ರಿ ದೇವಿ ಆ ಕಡೆಯಿಂದ ಬಂದಳ.
ಸ್ವಲ್ಪ ಲೇಟ್ ಮಾಡಿ ಬಂದಳ.
ಹೌದಿಲ್ಲ?
ಹೌದ್.
ಹೆಂಡತಿನ ನೋಡಿ ಬ್ರಹ್ಮ ಇದ್ದಾವ ತಳಕ್ ಚಂಡ್ ಹಾಕಿದ.
ಹೆಂಗ್ರಿ?
ಸುಮ್ಮಿರ್ಲಿಲ್ಲ ಸಾವಿತ್ರಿ, ನನ್ನ ಬಿಟ್ಟಿನಿ ಯಾವಾಗ ಮತ್ತೊಂದು ಹೆಣ್ಣು ತಂದಿಲ್ಲಿ ನಡೆಸಿಯಲ್ಲ,
ಹಾ, ನಿನ್ನ ಕಾರ್ಯ ಸುದ್ದ ಮಾಡ್ಕೊಂಡಿಲ್ಲ,
ಇನ್ನು ಮುಂದೆ ಜಗತ್ತಿನಾಗ ನಿನ್ ದಿನ ಯಾರು ಪೂಜೆ ಮಾಡಬಾರ್ದು, ವರ್ಷದಾಗ ಒಂದ ಸಲ ನೀನು ಪೂಜೆ ಮಾಡ್ಲಿ ಅಂತ ಹೇಳಿದಾಗ ಬ್ರಹ್ಮನ ಹಬ್ಬ ತೇಳಿ
ಯಾರು ಪೂಜೆ ಮಾಡಬಾರ್ದ. ಹಬ್ಬದಾಗ ಆಕತ್ ನೋಡ್ರಿ ಬರಮನ ಹಬ್ಬ.
ಒಂದು ಹೊಸ ದೋತ್ರ ಇರ್ಲಿ, ಒಂದು ದೋತ್ರ ಇರ್ಲಿ, ಒಂದು ಅಂಗಿದರಿ ಇರ್ಲಿ, ಟೋಪ್ಗಿ ಟಾವೆಲ್ಲ ಹಾಕೇನಪ್ಪ ಅಂತಂದ್ರೆ ವರ್ಷದಾಗ ಒಂದ ಸಲ ಎಲ್ಲರೂ ನೀವೆಲ್ಲ ಮಾಡ್ತೀರಿ ನೀವು, ಹೌದಿಲ್ಲ?
ವರ್ಷಕ್ಕೊಮ್ಮೆ ಪೂಜೆ ಆಗತೈತ್ರಿ ಒಂದ. ಹಾ ಹೌದ್. ಹಾ
ಆ ಟೈಮ್ದಾಗ ಏನಪ್ಪಾ ಅಂತ ಕೇಳಿದ್ರೆ ಲಕ್ಷ್ಮೀ ದೇವಿನೂ ಅಲ್ಲಿದ್ದಳು.
ಹೌದಲ್ರಿ.
ಅವಾಗ ಲಕ್ಷ್ಮೀ ದೇವಿಗೆ ಶ್ರಾಪ್ ಕೊಟ್ಟಳಾಕಿ, ನೀ ಒಟ್ಟ ಚಂಚಲಳಾಗು, ಅಂದ್ರೆ ಏನೋ ಒಂದ ಜಾಗದಾಗ ಸ್ಥಿರವಾಗಿ ನಿಲ್ಲಬೇಡ.
ಹಾ ಚಂಚಲವಾಗು. ಇವತ್ತು ಈ ಸಾವುಕಾರನ ಕಡೆ ಐತಂದ್ರ ಮುಂದಿನ ಸರಿ ಈ ಸಾವುಕಾರನ ಕಡೆ ಬರ್ಬೇಕಾದ ಹೊತ್ತು ಮನಗೊಟ್ಟಿಗೆ
ಯಾರ ಹತ್ಯಾಕ ದುಡ್ಡದ ಆ ಮನುಷ್ಯಾಗ ಮರ್ಯಾದೆ ಐತಿ, ಯಾವ ಮನುಷ್ಯನ ಹತ್ಯಾಕ ದುಡ್ಡಿಲ್ಲ ಮನುಷ್ಯ ಬದುಕಿದ್ರು ಸತ್ತಂತೆ ಸರಿ ತೇಳಿ ಬ್ರಹ್ಮಪುರಾಣ ಭಾಗ ಎರಡರಾಗ ಬರ್ದಿಟ್ಟಾರ, ಹೌದಿಲ್ಲ?
ಮರ್ಯಾದೆ ಐತಿ. ಬರೆದಿಟ್ಟರು. ಹೌದ್.
ಲಕ್ಷ್ಮಿ ಇಲ್ಲದಿರುವಂತ ಮನುಷ್ಯ ಏನಪ್ಪಾ ಅಂತಂದ್ರ ಬದುಕಿದ್ರು ಸತ್ತಂತೆ ಸರಿ.
ಹಾ ಹೆಂಗ್ರಿ?
ಅದಕ್ಕೆ ಹೇಳ್ಯಾರ, ಪೈಸಾ ಬಾಪ್ ಬನ್ ಗಯಾ ಹೈ, ಪೈಸಾ ಬಾಯಿ ಬನ್ ಗಯಾ ಹೈ, ಪೈಸಾ ಕಾ ಸಬ್ ದುನಿಯಾ ಹೈ.
ಹೌದ್.
ಅಂದ್ರ ದುಡ್ಡಿದ್ದಾಗ ಎಲ್ಲ ನಡ್ದತ್ತಿದ.
ದುಡ್ಡಿದ್ದಾಗ ನಡವತ್ರಿ. ನಾವು ನೀವು ನಡಿಬೇಕಾದ್ರ ನಾವು ಬರ್ಬೇಕಾದ್ರ ದುಡ್ಡಿದ್ದಾಗ ನಾವು ಬಂದೀವ.
ಹಾ,
ಹೌದ್
ಏನ್ರಿ ಅವ್ನ್ ಬಸವನ ರೊಕ್ಕನ ಒಯ್ಯಂಗಿಲ್ಲ, ಹರಿಯಾಗ ಹಂಗ ಹೋಗವ ಸಂಜೆ.
ತಮ್ಮ, ಕರೇದಕ್ಕ ಕರೆ ಐತತ್ತ ಹೇಳ್ಬೇಕು, ಸುಳ್ಳು ಇದ್ದದಕ್ಕ ಸುಳ್ಳು ಐತತ್ತ ಹೇಳ್ಬೇಕು.
ಹಾ ಹಾ
ಏನ ಇಲ್ಲೇನ ನಮ್ಮನ್ನು ಏನು ಮಾಡಂಗಿಲ್ಲ ದೈವದವರು, ನಿಮ್ಮನ್ನು ಏನು ಮಾಡಂಗಿಲ್ಲ.
ಏನ್ ನಿನ್ನ
ಆದ್ರ ಕೇಳುವಂತ ದೈವದವರು ಕಿವಿಗಳು ನೆಟ್ಟಗ ನಿಂತಿರ್ತಾವ.
ಬಸಪ್ಪಣ್ಣ ನಿನಗೆ?
ಕೇಳಬೇಕಂತ ಹೇಳಿಕೆರಿಂದ ಈಗ ಹೆಂಗ ಕಲಿಯುಗ ನಡ್ದತಿ ಗೊತ್ತಂತಮ್ಮ?
ಹಾ ಹಾ ಹೆಂಗ ನಡ್ದೈತಿ?
ಎಲ್ಲಿ ಕರೆಕ್ಟ್ ಐತಿ ಅಲ್ಲಿ ಸುಳ್ಳು ಚಾಲು ಆಗೈತಿ, ಎಲ್ಲಿ ಸುಳ್ಳು ಐತಿ ಅಲ್ಲಿ ಕರೆಕ್ಟ್ ಜಾಸ್ತಿ ಜಾಸ್ತಿ ಐತಿ.
ಖರೆ ಖರೇಕ ಕಾಲ ಇಲ್ಲ ಹಂಗ.
ಆದ್ರ ಎಲ್ಲಿ ಸುಳ್ಳು ಐತಿಲ್ಲ, ಸತ್ಯ ಇದ್ದದಕ್ಕ ತಮ್ಮ, ಸತ್ಯ ಇದ್ದದಕ್ಕೆ ಈಗಿನ ಹೇಳಕ್ ನಿಂದ್ರಂಗಿಲ್ಲ.
ಹಾ ಹಾ ನಿಂದ
ಆದ್ರ ಮುಂದೆ ಭಗವಂತ ಕೈ ಹಿಡಿತಾನಂತ ಹೇಳ್ತಾರ.
ಹೌದ್ ಹೌದ್ ಹೌದ್.
ಈಗ ಕರೆ ಇದ್ದದಕ್ಕ ಕಾಲ ಐತಿ, ಆದ್ರ ಮುಂದ
ಅದಕ್ಕ ಹಾಡು ಹೇಳ.
ಸುಳ್ಳಿದ್ದದ ಕಾಲ ಐತಿ.
ಸುಳ್ಳು ಇದ್ದದಕ್ಕ ಈಗ ಸದ್ಯ ಭೂಮಿ ತಲೆ ಮೇಲೆ ಸುಳ್ಳು ಇದ್ದದ ಕರೆಕ್ಟ್ ನಡ್ದೈತಿ, ಆದ್ರ ಮುಂದ ಕೈ ಹಿಡಿಯಂಗಿಲ್ಲ.
ಹಾ ಹಾ ಕೈ ಹಿಡಿಯಂಗಿಲ್ಲ.
ಅದಕ್ಕ ಹೆಂಗ
ಅದಕ್ಕೆ ಹೆಂಗ ಹೇಳ್ಯಾರು?
ಕರೆ ನಡೆದರ ಕಾಲ ಇಲ್ಲ, ಎಂತ ಕಠಿಣ ಕಾಲ, ಎಂತ ಕಠಿಣ ಕಾಲ, ನಡೆಯುವುದು ಮುಷ್ಕಿಲ,
ಮುಸ್ಕೀಲ
ಸುಳ್ಳಿಗೆ ಸುಖ ಇಲ್ಲ, ಜನ ಐತಿ ಅದರ ಬೆಂಬಲ, ಸತ್ಯಕ್ಕೆ ಸಾವೇ ಇಲ್ಲ, ಆದ್ರೂ ಜನ
ಇಲ್ಲ ಐತಿ ಅದರ ಬೆಂಬಲ
ಇಲ್ಲ.
ನಂಬುವುದಿಲ್ಲ. ಆದ್ರ ನಂಬಕ ನೀನು ಒಬ್ಬನರ ಕಲ್ಕೋ.
ಹಾ ಹಾ
ಸುಳ್ಳು ಇದ್ದದ ಕರೆ ಮಾಡಬೇಡ್ರಿ, ಕರೆ ಇದ್ದದ ಸುಳ್ಳು ಮಾಡಬೇಡ್ರಿ.
ಏ ಹಾಡವ್ರ ಧರ್ಮ ಅಲ್ಲ ಅದ,
ಹಾಡಾರೋ ಧರ್ಮ ಅಲ್ಲದ.
ನಮ್ದು ಹಂಗ ಒಟ್ಟ.
ಎಷ್ಟೋ ಮಂದಿ ಭಜನಾ ಕಲಾವಂತರ ಅದಾರ, ಡೊಳ್ಳಿನ ಕಲಾವಂತರು ಅದಾರ, ನಾಟ್ಯ ಕಲಾವಂತರು ಅದಾರ.
ಹೌದ್ ಹೌದ್ ಅದಾರು. ಹೌದ,
ಅರ್ಥ ಆಕತಿ.
ಅರ್ಥ ಆಕತಿ. ಎಟ್ಟ ಕಲ್ತದೆ ಅಟ್ಟ ಕೆಲಸ ಮಾಡ, ಒಟ್ಟ ಕೆಸರ ಕಲ್ಲಿಟ್ಟು ಜಿಗ್ಲಾಕ್ ಹೋಗಬ್ಯಾಡ.
ಹಾ ಹೌದ್.
ಹೌದಿಲ್ಲ? ಅದ ಗಂಡ ಹಾಡವ್ರ ಧರ್ಮ ಅಲ್ಲ.
ಇಲ್ಲ, ನೀವು ಮಾತಾಡಿದ್ದು ನಮಗ ಬರ್ಲಿಕ್ಕಂದ್ರ ನೀವು ಹೇಳ್ಬಹುದು, ನಾವು ಮಾತಾಡಿದ್ದು ನಿನಗ ಬರ್ಲಿಕ್ಕಂದ್ರ ಹೊಡಮಳಿ ನಮ್ಮನ್ನ ನೀವು ಕೇಳಬಹುದು.
ನಮಗ ನಿಂದೆ ಹಾಡ ನೀ. ಏ ಗೆರಿ ಕೊರ ಹಾಡಿಕೆ ಮಾಡ್ಬೇಕು.
ಇದಕ್ಕ ಹೆಣ್ಣ ಗಂಡ ಹಡಕೆ ಅಂತಾರ.
ಹಾ ಹಾ
ಮತ್ತ ನಾನು ಮಾತಾಡುದು ನಾನು ಗಪ್ಪ ಕೊಂಡ್ರದು, ನೀನು ಮಾತಾಡುದು ನೀನು ಗಪ್ಪ ಕೊಂಡ್ರದು ಅಂದ್ರೆ ಇದಕ್ಕೆ ಹಾಡಿಕೆ ಅನ್ನಂಗಿಲ್ಲ.
ಈ ಮೈಸಿಲಿಗೆ ಅವ್ರ ರೊಕ್ಕ ತಂದ್ ನಿಮ್ ಹೆಣಕ್ ಬಡ್ದಾರ, ಗಪ್ ಕೊಂಡಾಕಲ್ಲ ಅವ್ರ.
ಹದಿನೈದು ಹದಿನೈದು ಸಾವಿರ ರೂಪಾಯಿ ಬಡದಾರ.
ಹಾ ಹಾ ಇನ್ನು ಏನೈತಿ ನಿಮ್ಮದು ತಿಂಡಿ ತಿಳಿಬೇಕಾಗ್ಯದ ಇಲ್ಲಿ.
ಎಂತ ತಿಂಡಿ?
ಹಾ ಹಾ ತಿಂಡಿ ಒಳಗ್ ತಿಂಡಿ ಭಾಳ ಅದಾವ. ಒಟ್ಟ ಹ್ಯಾರ ರೇಷ ಕೊಡದ್ ಹಾಡಿಕೆ ಮಾಡ್ರಿ.
ಹಾ.
ಬರಂಗಿಲ್ಲ ನನಗನು. ನೀ ನಾವು ಕೇಳಿದ್ದ ನಿಂದ ಹೇಳಕ್ ರೆಡಿ ನಾವು.
ರೆಡಿಯಾ?
ನೀ ಏನ್ ಹಾಕಿದೆ ಸವಾಲ್ ತಪ್ಪೈತೇನ?
ಹೌದ್.
ಅದನ್ನ ಬಂದು ನೀ ಹೇಳ.
ಹೇಳ.
ಒಟ್ಟ ಹಿಂದ್ ಹಿಂದ್ ಹಾಡಿಕೆ ಹೆಂಗ ಆಗ್ಬೇಕು ಗೊತ್ತೈತೇನ?
ಹೆಂಗಾಗಿರ್ಬೇಕು?
ಎಲ್ಲಾನು ಬ್ಯಾರೆ ಆಗ್ಬೇಕು ಹಿಂದ್.
ಹಸಿ ಗೋಡ್ಯಾಗ ಹಳ್ಳ ಒಗದಂಗಾಗಿರ್ಬೇಕ.
ಏ ಒಟ್ಟ ಹಳ್ಳ ಜಿಗದಿರಬಾರ್ದ.
ಹೊಳಿ ಬಂದ ಬಂದ ಸರದ ಮುನಿಗೆ ಹೋದ್ರೂ ಸಹಿತ ಹೊಳ್ಳ ಕಿತ್ತಿರಬಾರ್ದ ತಮ್ಮ ಅದ.
ನೀ ಈಗ ಒಂದ ಈಗ ಒಂದು ಮಾತು ಮಾತಾಡಿ ಹೋಗ್ಯಾ ನಾವು ಹಾಡಿನೊಳಗ.
ಹಾ.
ಏ ಪಿಚ್ಚಗನ್ನ ಪಿರಿ ಅಂತ ಹಾಡ್ಯಾ ನಾವು.
ಹೌದು, ಪಿಚ್ಚಗಣ ಪೀರ್ಯ, ಪಿಚ್ಚಗಣ ಪೀರ್ಯ, ನೀನು ಒಂದು ಮಾತು ಕೇಳ್ತಾನೆ ಕೇಳು.
ಹಾ ಹಾ ಕೇಳ, ಒಟ್ಟ ಬಿಡಬೇಡ.
ಈಗ ಎರಡು ಕಣ್ಣು ರೇಪಿ ಬಡಿಬೇಕಾದ್ರ
ಇವ್ರೇ ಪೆಳಗ್ಯಾಡಬೇಕಾದ್ರ.
ಅವಸರ ಮಾಡಕ್ ಹೋಗ್ಬೇಡಿ ನೀ.
ಹಾ ಹಾ
ಕಣ್ಣು ಎರಡು ರೇಪಿ ಬಡಿಬೇಕಾದ್ರ ಕಣ್ಣು ರೇಪಿ ಒಳಗೆ ಯಾರದಾರ?
ಹಾ ಹಾ ಯಾರದಾರ?
ಪಿಚ್ಚಗಣ್ಣ ಪೀರ್ಯ ಮುಂದಿನ ಪಳಕ್ ಬಂದ ಹೇಳ.
ಕಣ್ಣರ ಪೆಳಗ್ಯಾಡ್ಬೇಕಾದ್ರ
ಮತ್ತ ಕರಿಗುಡ್ಡಿ ಯಾರ್ದ, ಬಿಳಿ ಗುಡ್ಡಿ ಯಾರ್ದ, ಅದ್ರಾಗ ಯಾರದಾರ?
ಅದ್ರಾಗ ಯಾರದಾರ ಬಂದ್ ಹೇಳ.
ಬರ್ಲಿಕ್ಕ ನಾನು ಕೇಳ.
ಒಟ್ಟ ಮೂರ್ ಫುಟ್ ಕುಂಡಿ ಹೇಳಿ ಅಂದ್ ಒಟ್ಟ ಮಾತ್ರ ನಿಕ್ಕಾಲ್ಗಯ್ಯ.
ಏನು ಬಿಳಿದು ನೋಡ್ತೈತೋ ಕರಿದು ನೋಡ್ತೈತೋ
ಹಾ ಹಾ ಹಾ
ಇದು ಜಗತ್ತೆಲ್ಲ ನೋಡ್ಬೇಕಾದ್ರ ಏನ ಕರಿಗುಡ್ಡಿ ನೋಡ್ತೈತೆ, ಏನ ಬಿಳಿ ಗುಡ್ಡಿ ನೋಡ್ತೈತೆ?
ಕಣ್ಣಾಗಿರೋದು. ಹಾ, ಅವ್ರ
ಅದ
ಹಾ
ಅವ್ರ ಇಷ್ಟ ಹೇಳಿ, ಅದ್ರ ಮುಂದೆ ಹಾರಿ ಮತ್ತೆ ಬೇರೆ ಐತಿ.
ಹೌದ್.
ಹಾ ಮುಂದ್ ಮತ್ ಬೇರೆ ಐತಿ.
ಹೌದಿಲ್ಲ?
ಎಲ್ಲ ಹೆಣ್ಣಿನಿಂದ ನಡ್ದೈತಿ.
ಹಾ.
ಸುಮ್ಮ ಅಪ್ಪ ಅಪ್ಪ ಅಂತ ಅವ್ರ ಮೈಸಿಲ್ಗೆ ಅವ್ರ ತಾಕಿತ್ತು ಮಾಡ್ಯಾರ ಇವಾಗ.
ಹೆಂಗ?
ಇವತ್ತು ಸಂಜೆ ತನ ಎಲ್ರಿ ತಪ್ಪಿ ಅವ್ವ ಅಂದೆ ಅಂದ್ರೆ ಸಂಜೆಗೆ ದುಡ್ಡು ನೈ ಅಂದಾರ ಅವ್ರು.
ಅದಕ್ಕ ಬಾಯಿ ಗಚ್ಚಂಗ ಹಿಡ್ದಾನತ್ತೀಯನ?
ಅದಕ್ಕೆ ಅಪ್ಪ ಅಪ್ಪ ಅಂತ ಬಡ್ಕೋತಾರ ಇವ್ರು. ರೊಕ್ಕ ಕೊಟ್ರಂದ್ರ ಈ ಮೂರು ಮಂದಿ ಸಂಜೆಗೆ ಹೋಗಿ ಸೀರ್ಯಾಗ ಹೋಗ್ತಾರ, ಜಗ್ಗಿ ತೆಗೆದು ಹೊರ ಬರಂಗಿಲ್ಲ ಇವ್ರು.
ಹಾ. ಒಟ್ಟ ಪಡಿಕೆಗಿಂದ.
ಹಾ ಹಾ ಮತ್ ಸೀರ್ಯಾಗ ಇರ್ತಾವ ಕರೆ ಸೀರೆ ನಿಂದೆ ಮಾಡ್ತಾವ.
ಹೌದ್. ಹಾ.
ಹಂಗ ಮಾಡ್ಲಾಕ್ ಹೋಗ್ಬೇಡಿ. ಎಷ್ಟ್ ಹುದೇದಿ ಅಟ್ ಕರೆಕ್ಟ್ ಹಾಡಿಕೆ ಮಾಡ.
ಹೌದು.
ಬಿಡ ಸಡ್ಲ ಹೇಳು, ಏನೋ ಕ್ಯಾಲಿಗೆ ಬರ್ಲಿ.
ಅಲ್ಲ, ನಾ ಅದನ್ನ ಹಾಡ್ನಿ, ಅಲ್ಲಿದ ನಾ ಹಾಡ್ನಿ, ಇಲ್ಲಿದ ನಾ ಹಾಡ್ನಿ.
ಹೌದ್ ಹೌದು.
ನೀ ಎಲ್ಲಿದ್ರ ಹಾಡಬೇಕ, ಆದ್ರ ತಳ ಗಚ್ಚ ಹಿಡ್ಕೊಂಡ ಬೆನ್ ಹತ್ತ.
ತಳ ಗಚ್ಚಿ ಹಿಡ್ಕೊಂಡು ಬೆನ್ನ ಹತ್ತ.
ನಾನು ಬೆನ್ನ ನೀ ಹತ್ತಬೇಕ, ನಿನ್ನ ಬೆನ್ನ ನಾ ಹತ್ತಂಗಿಲ್ಲ.
ಹಾ ಹಾ ಅದಕ್ಕ ಜ್ಞಾನಿಗಳು ಹೇಳ್ತಾರಲ್ಲ, ಬಗಲು ಬಚ್ಚ ಬಪ್ಪಾರಿ ಲುಚ್ಚ ಕಚ್ಚಿ ನೆಟ್ಗ ಹಾಕೊಂಡ್ ಹಾಡು ಹುಚ್ಚ ಅಂತ ಹೇಳ್ತಾರ.
ಹೆಂಗ? ಕತ್ ಹುಚ್ಚ ಅಂತ ಹೇಳ್ತಾರ.
ತಮ್ಮ ನೀ ಕಚ್ಚಿ ಸಿಗಿಸ್ತಿಲ್ಲ, ಅತ್ರಾಗೂ ಫರಕ್ ಐತಿ.
ಹಾ.
ಅದನ್ನು ಹದಿನೆಂಟು ಪುರಾಣದೊಳಗೆ ಬರ್ದಾರ. ಅದ್ರಾಗ ನೀರಿಗೆ ಎಟ್ಟದಾವ ಬಂದ್ ಹೇಳ.
ಹೇಳ್ತಾನ ಹೇಳ್ತಾನ.
ನೀ ಸಿಗಸು ಕಚ್ಚಿಗೆ ನೀರಿಗೆ ಎಟ್ಟದಾವ ಬಂದ್ ಹೇಳ.
ಹಾ. ಹೌದ್.
ಹಿಂಗ ಬೇಕಾದ ಕೇಳ.
ಕೇಳ.
ಕಿಚ್ಚ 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 ಮಾಡಕ್ ಹೋಗ್ಬೇಡ ನೀ ಹುಡುಗ. ನನಗೆ ಹಿಯಾಡ್ಸಿ ಮಾತಾಡಬೇಡ.
ಹಾ.
ಹಿಯಾಡ್ಸಿ ಮಾತಾಡೋರು ಹಾಡವ್ರಲ್ಲ. ಅದಕ್ಕ ಜ್ಞಾನಿಗಳು ಹೇಳ್ತಾರ.
ಏ ಹಂಗಲ್ಲ,
ಹೆಂಗ?
ಮನಿ ಮುಂದ
ಓಣ್ಯಾಗ ಹಂದಿದ್ರ ಓಣ್ ಹೆಸನತ್ತ.
ಮಗಲಾಗ ಹಿಂಗ ನಿಂದಿ ಆಡೋರು ಇದ್ರ ನಾವು ಸ್ವಚ್ಛಿರ್ತೀವಿ, ನಮಗ
ನಾವು ಸಚ್
ಇವತ್ತವರೆಲ್ಲ ಗುರುಗಳು ಹಾಡಾಡಕತ್ತಾರ,
ಬುದ್ಧಿ ಬರ್ತೈತಿ. ಹಾ.
ಹಾ ಹಾ
ಗುರುಗಳು ಹಾಡಾಡಕತ್ತಾರ ಗಣಪತಿ.
ಹೆಂಗ?
ಹಾ
ಇವತ್ತ ನಾಲಿಗೆ ಒಳಗ ಸರಸ್ವತಿ ಇದಾಳ,
ಹೌದ್.
ಸರಸ್ವತಿ ಅದಾಳ.
ಚರ್ಮದೊಳಗ ಭೂದೇವಿ ಇದಾಳ.
ಭೂದೇವಿ ಇದಾಳ.
ಹೌದಿಲ್ಲ?
ಹೌದ್.
ಹಾ ಹಾ
ಇವತ್ತಿದೆಲ್ಲ ನೀವು ದಪ್ಪ ಬಡಿಬೇಕಾದ್ರ ಹಾಡ ಹಾಡ್ಬೇಕಾದ್ರ
ಅನ್ನದೊಳಗ ಅನ್ನ ಅನ್ನದೊಳಗ ಸರ ಅನ್ನಪೂರ್ಣೇಶ್ವರಿ ಅದಾಳ.
ಹೌದಿಲ್ಲ?
ಹೌದ್.
ಇದೆಲ್ಲ ನಮ್ಮ ಅವ್ವಂದ ಅಂತ ಹೇಳಿವಿ.
ಹಾ.
ಮತ್ತೀಗ ನೀವು ಬಡಿಯಾಕತ್ತೀರ, ನಾವು ಹೇಳಿದ್ದೇನೆ ಕರೆಕ್ಟ್ ತಪ್ಪು? ಶರೀರದೊಳಗ ಚರ್ಮದೊಳಗ ಭೂದೇವಿ ಇದಾಳ, ನಾಲಿಗೆ ಒಳಗ ಸರಸ್ವತಿ ಇದಾಳ.
ಸರಸ್ವತಿ ಅದಾಳ.
ಹೌದಿಲ್ಲ?
ಹೌದ್.
ನಾಲಿಗೆ ಒಳ್ಳೆಯದಾದ್ರ ನಾಡೆಲ್ಲ ಒಳ್ಳೆಯದಂತ ಹೇಳ್ಯಾರ.
ಒಳ್ಳೇದಂತ ಹೇಳ್ತಾರ.
ಹೌದಿಲ್ಲ?
ಹೌದ್.
ಇವತ್ತು ನೀವು ಹಾಡ ಹಾಡ್ಬೇಕಾದ್ರೆ ಏನಪ್ಪಾ ಅಂತ ಕೇಳಿದ್ರ ಪೂರಕ ಮತ್ತು ರೇಚಕ ಅನ್ನುವಂತಾದ.
ಹಾ. ಹೌದ್.
ಹೌದಿಲ್ಲ?
ಹಾ.
ಉಸಿರು ಏನಪ್ಪಾ ಅಂತ ಕೇಳಿದ್ರೆ ಒಳಗೆ ತಗೋದು ಮತ್ತು ಹೊರಗೆ ಬಿಡುದು ಏನಪ್ಪಾ ಅಂತ ಕೇಳಿದ್ರೆ ಎಲ್ಲ ಇದು ಶರೀರ ಲಕ್ಷಣ ಐತಿ.
ಹೌದ್.
ಹೌದಿಲ್ಲ?
ಹೌದಲ್ರಿ.
ಈಗ ನಾವು ಮಾತಾಡಬೇಕಾದ್ರೆ ನಾಲಿಗೆ ಏನಪ್ಪಾ ಅಂತ ಕೇಳಿದ್ರೆ ಬಡದಾಡಿದಾಗ ಅಕ್ಷರಗಳು ಉಚ್ಚಾರ ಆಗ್ತಾವ.
ಹಾ. ಹೌದಲ್ರಿ.
ಹೌದಿಲ್ಲ?
ಹೌದ್.
ಅಕ್ಷರಗಳೆಲ್ಲ ಗಣಪತಿ ಯಾವ?
ಹಾ ಹಾ ರೀ. ಐವತ್ತೆರಡು ಕೈವಲ್ಲಿ ನವನೀತದೊಳಗೆ ಬರೆದು ಇಟ್ಟಾರ.
ಬರ್ದಿಟ್ಟಾರ.
ಇಲ್ಲಿ ಭಜನಾ ಕಲಾವಿದರು ಅದಾರ.
ಹೌದ್.
ಕೈವಲ್ಲಿ ನವನೀತ ಬುಕ್ಕ ಒಳಗೆ ಏನು ಬರ್ದಾರು?
ಹೆಂಗ
ಐವತ್ತ ಎರಡು ಅಕ್ಷರ ಎಲ್ಲ ದೇವಿದಿಂದನ ಅದಾವ ತಳಿ ಬರ್ದಾರ.
ಬರ್ದಿಟ್ಟಾರ?
ಅಲ್ಲಿ ಯಾಕೆ ನಿಮ್ಮಪ್ಪ ಅನ್ಲಿಲ್ಲ?
ಹಾ.
ನಿನ್ನ ಪರಮಾತ್ಮನು ಅಕ್ಷರ ಮೊದಲೇ ಹೆಣ್ಣದ.
ಹೌದ್.
ಹೌದಿಲ್ಲ?
ಅವ ಏನು ಅಂದ್ರ
ನಿನಗ ನಿರಾಕಾರದಾಗ ಸುದ್ದಿ ಬೇಕಾದ್ರ ಹೇಳ್ತಾರ.
ಪರಮ ಪರಮ ಜ್ಯೋತಿ ಪರಮಾತ್ಮ ಅಂತ ಹೇಳ್ತಾರ ಅತ್ತಾರ ಅಂತ ಹೇಳ್ತಾರ ಅವ್ರು.
ಹಾ ಹಾ ಸ್ವಯಂ ಜ್ಯೋತಿ ಪರಮಾತ್ಮ
ಸ್ವಯಂ ಜ್ಯೋತಿ ಪರಮಾತ್ಮ. ಸ್ವಯಂ ಅಂದ್ರ ಏನ, ಜ್ಯೋತಿ ಅಂದ್ರ ಏನ?
ಜ್ಯೋತಿ ಅಂದ್ರ ಗಂಡ.
ಒಬ್ಬಾಕಿ ಹೆಣ್ಣು ಮಗಳ.
ಹಾ ಹಾ ಸ್ವಯಂ ಅಂದ್ರ ಹೆಣ್ಮಗಳ. ಜ್ಯೋತಿ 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 ಅನ್ನೋ ಗಂಡ.
ಹಾ.
ಹೌದಿಲ್ಲ?
ಹೌದ್.
ಅವಾಗ ಸ್ವಯಂ ಜ್ಯೋತಿ ಇವ್ರ ಅಪ್ಪ ಇದ್ದಾಗ
ಸ್ವಯಂ ಜ್ಯೋತಿ ಪರಮಾತ್ಮ ಒಬ್ಬನೇ ಅದಾನಂತ ನೀವ್ ಹೇಳ್ತೀರಿ, ಅದ್ರೊಳಗೆ ಯಾಕಲ್ಲಿ ಹೆಣ್ಣಿನ ಅಕ್ಷರ ಬತ್ತ?
ಹಾ ಹಾ ಹೌದಿಲ್ಲ?
ಹೌದ್. ಹಾ.
ಆ ಅಕ್ಷರ ಹೆಣ್ಣದ. ಅಲ್ಲಿ ಯಾರು ಅದಾರ ಅಂದ್ರ ಬೈಲುವಾಣಿ ದೇವಿ ಅಂತೇಳಿ ಒಬ್ಬ ಹೆಣ್ಮಗಳದಾಳ.
ಹಾ.
ಹೌದಿಲ್ಲ?
ಹೌದ್.
ನಿರಾಕಾರದನ ಸುದ್ದಿ ಯಾಕೆ ಹೇಳಂಗಿಲ್ಲ ರೇಖ ಮಾತ್ ಕೇಳ್ತಾನವ.
ಯಾಕೆ ಹೇಳಂಗಿಲ್ಲ?
ಹಾ ಹಾ ನಿರಾಕಾರದಾಗ ಏನೈತಿ?
ಎದ್ರಾಗ ಬ ಏನೈತಿ
ನಿರ್ಮಯ ಶಕ್ತಿ ತಾ ಕುರ್ತ ತನ್ನ ಇಚ್ಛಾ ಪ್ರಕಾರ ಮುರಿದು ಮಾಡ್ಯಾಳ ತಾನೇ.
ಮುಂದಲ್ಲೋ? ಹಾ.
ಮುಂದ ತನ್ನ ಇಚ್ಛಾ ಪ್ರಕಾರ ಮುರಿದು ಮಾಡ್ಯಾಳ ತಾನೇ ಆಕಾರ. ಮುಂದ ತನ್ನ ಇಚ್ಛಾ ಪ್ರಕಾರ ಹುಡಿಸಿದಾಳ ಲೋಕನಾಥನ.
ಲೋಕನಾಥನ. ಹೌದ್.
ಹೌದಿಲ್ಲ?
ಹೌದ್.
ನಿಮ್ಮ ಲೋಕನಾಥನ ಅಲ್ಲಿ ಹುಟ್ಟಿ ಬಂದಾನು. ಸದ್ದ ಈಗ ದೇವಿ ಪುರಾಣ ತೆಗೆದು ಉದುಕು ಅವ್ರನ್ನೆಲ್ಲ ಬ್ರಹ್ಮ ವಿಷ್ಣು ಮಹೇಶ್ವರನ ಸೃಷ್ಟಿ ಮಾಡಿದಕ್ಕೆ ಅವ ಅದಾಳ.
ಹಾ. ಅವ್ವ ಅದಾಳ.
ತಂದು ಭೂಮಿಗೆ ಬಿಟ್ಟಾಳ.
ಹೌದ್.
ಆ ಅವನ ಬೇಕಂತೇಳಿ ಎಷ್ಟು ದಿವಸ ತಪ್ಪ ಮಾಡ್ಯಾರ ಅದನ್ನೇ ಬಂದು ಹೇಳಿ ನೀ ಎಷ್ಟು ಬುಕ್ಕ ಓದಿದಿ ತಿಳಿತೈತಿ ನನಗೆ. ಅಲ್ಲಿ ಅಲ್ಲಿ ಕಾಕ ಗೋಣ್ ಹಾಕದ ಪಕ್ಕ ದೇವಿ ಪುರಾಣ ಓದ್ದಾವದ ಅವ.
ಅವ್ವನ ಬೇಕಂತ ಹೇಳಿ ಅಲ್ಲ, ಅವ್ವನ ಬೇಕಂತ ಹೇಳಿ ಕಿರಣ ಪರಮಾತ್ಮ ಎಷ್ಟು ವರ್ಷ ತಪಸ್ಸ ಮಾಡ್ಯಾನ.
ಹಾ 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 ಎಷ್ಟು ದಿವಸ ತಪ್ಪ ಮಾಡಿದಾಗ ಬಂದ ನಿಮ್ಮ ಅಪ್ಪಗಳಿಗೆ ಒಂದೊಂದು ಕೆಲಸ ನೇಮಿಸ್ಯಾಳ ನಮ್ಮವ್ವ.
ಹಾ. ಹೌದ್.
ಇವ್ರ ಬ್ರಹ್ಮ ವಿಷ್ಣು ಶಿವ ಇವ್ರು ಮೂರು ಮಂದಿಗೆ ಮೂರು ಕೆಲಸ ನೇಮಿಸ್ಯಾಳ.
ಏನ್ ಮಾಡಿದ್ರು? ಹಾ. ಹಾ.
ಬ್ರಹ್ಮಗ ಸೃಷ್ಟಿ ಮಾಡೋದು ಮೇ ನೇಮಿಸ್ಯಾಳ.
ಬ್ರಹ್ಮಗ ಸೃಷ್ಟಿ ಮಾಡಿದ ನಿಮಿಷಾಳ, ವಿಷ್ಣುಗ ಸಲುವುದು ಮಾಡ್ಯಾಳ.
ವಿಷ್ಣುಗ ಸಲುವುದು ಮಾಡ್ಯಾಳ. ಕಡಿ ಕಾಲಕ್ಕೆ ಒಯ್ಯೋದ ಇವ್ರ ಅಪ್ಪಗ ಮಹಾದೇವ್ ಮಾಡ್ಯಾಳ.
ಹಾ.
ಇಟ್ರೊಳಗ ಇಬ್ರಿಗೆ ಹಂಕಾರ ಬಂದೈತಿ.
ಹಾ.
ಯಾರಿಗೆ? ಬ್ರಹ್ಮಗ ಮತ್ತು ವಿಷ್ಣುಗ.
ಹೌದ್.
ಹಂಕಾರ ಬಂದ ನಾ ಹೆಚ್ಚ ಅವ ಅನ್ನತಿದ್ದ, ನಾ ಹೆಚ್ಚ ಅವ ಅನ್ನತಿದ್ದ.
ಹೌದ್.
ಅವಾಗ ಶಿವ ಏನು ಮಾಡಿದ?
ಏನ್ ಮಾಡಿದ?
ಸತಾ ಶಿವಂದ ಶಿವ ಬಂದ ಬ್ರಹ್ಮಂದ ಒಂದ ರುಂಡವನ್ನು ಚೈತನ್ಯ ಮಾಡ್ಯಾನ.
ಹಾ.
ಛೇದನ
ಅದ ಬ್ರಹ್ಮ ಕಪಾಲಿ ತಗೊಂಡ ನಿಮ್ಮ ಅಪ್ಪ ಶಿವ ಜಗತ್ತಿಗೆ.
ಬ್ರಹ್ಮ ಕಪಾಲೆ ತಗೊಂಡ ಜಗತ್ತಿಗೆ ಅನ್ನ ಹಾಕಾವತ್ತ ಹೇಳತ್ತೀಯ.
ಆಹಾ
ಜಗತ್ತಿನ ಒಳಗ ಅನ್ನ ಹಾಕಾವ ನೀ ಆಗಿದ್ರ ನೀ ಯಾಕ ಕಪಾಲಿ ತಗೊಂಡ ಮನಿ ಮನಿ ಭಿಕ್ಷೆ ಬಿಡುವಂತ ಪ್ರಸಂಗ ನಿನಗೆ ಯಾಕ ಬತ್ತ?
ನೀ ಆಗಿದ್ರ ಎಂತಾವ ನಿಮ್ಮ ಅಪ್ಪ ಅವ ಜಗಕ್ಕನ್ನ ಹಾಕಾವ. ಅದ ಬ್ರಹ್ಮ ಕಪಾಲಿ ತಗೊಂಡು ಜಗತ್ತುಂಬ ತಿರುಗಾಡ್ಯಾನ.
ಆ ಬ್ರಹ್ಮ ಕಪಾಲಿ ಎಲ್ಲೇ ಹೋದ್ರೂ ತುಂಬಲಿಲ್ಲ, ನಿಮ್ಮ ಅಪ್ಪನ ಹೊಟ್ಟೆ ತುಂಬಲಿಲ್ಲ.
ಹೌದ್ ಹೌದ.
ಮತ್ತಿನ್ನ ಇರುವಿ ಎಂಬತ್ತು ಕೋಟಿ ಜೀವರಾಶಿಗೆ ಅನ್ನ ನೀ ಹೆಂಗ್ ಹಾಕತಿ, ಹೆಂಗ ಸಲುತಿ?
ನೀ ನಿನ್ಗೆ ಯಾರು ಹೇಳ್ಯಾರ ನಿಮ್ಮ ಅಪ್ಪ ದೊಡ್ಡ ಅಂತ ನನ್ನ ಕಡೆ ಜರ ಹೇಳಬಾಯಿ.
ಹೌದ್.
ಹೌದಿಲ್ಲ?
ನೀ ಯಾಕೆ ಭಿಕ್ಷಾ ಬೇಡದಿ, ನಿನಗ ಭಿಕ್ಷಾ ಬಿಡುವಂತ ಪ್ರಸಂಗ ಯಾಕೆ ಬತ್ತು?
ಯಾಕ ಬತ್ತ ಅವಾಗ ಅನ್ನಕ್ಕ ಅನ್ನಪೂರ್ಣೇಶ್ವರಿ ಅಂದಾರ.
ಅನ್ನಕ್ಕ ಅನ್ನಪೂರ್ಣೇಶ್ವರಿ ಅಂತ ಹೇಳ್ಯಾರ.
ಏ ಮದ್ರಿ ಬಸ್ಸು ಲಕ್ಷ್ಮಿ ಭಾಗ್ಯದ ಲಕ್ಷ್ಮಿ ಅಂತಾರ, ಭಾಗ್ಯಕ್ಕೆಲ್ಲ ಲಕ್ಷ್ಮಿ ಅಂತಾರ,
ಭಾಗ್ಯಕ್ಕೆಲ್ಲ ಲಕ್ಷ್ಮಿ ಅಂತಾರು, ಭೂಮಿಗೆ ಭೂಮಿ ತಾಯಿ ಅಂತಾರ, ವಿದ್ಯಾದೇವಿಗೆ ಸರಸ್ವತಿ ಅಂದಾರ,
ಭೂಮಿಗೆ ಭೂಮಿ ತಾಯಿ ಅಂದಾರ. ನಿಮ್ಮ ಅಪ್ಪ ಏನ್ ಅಂದಾರ ಬಂದ್ ಹೇಳು.
ಬದಕ ಭಾಗ್ಯಕ್ಕ ಭಾಗ್ಯದ ಲಕ್ಷ್ಮಿ ಅಂತ ಕರೆದಾರು. ಮುಂದಿನ ಪಾಳಕ್ಕೆ ನಿಮ್ಮ ಅಪ್ಪಗೆ ಏನಂತ ಕರೆದಾರು ನೀ ಬಂದ್ ಹೇಳು.
ಹಾ ಹಾ ಸುಮ್ಮ ಅಂತರಾಳಿ ನಮ್ಮ ಅಪ್ಪ ಅದ ತಳಿ, ನಿಮ್ಮ ಅಪ್ಪನ ತಳ ಗೊತ್ತಿಲ್ದ ಹೇಳಕ್ ಹೋಗಬೇಡ.
ಇದು ಇನಕತನ ಮದರಿ ಬಸವ ಮಾಸ್ತರ ದೊಡ್ಡ ದೊಡ್ಡ ಮ್ಯಾಳ ಜೋಡಿ ಕುಸ್ತಿ ಹಿಡ್ದೀಯ, ಇವತ್ತ ಸಣ್ಣ ಜೋ ಗಡಿ ಜೋಡಿ ನೋಡಿ ಕುಸ್ತಿ ಹಿಡ್ದದಿ.
ಹಿಡ್ದಾನ ನೋಡ. ಇವತ್ತ ನಮಗ್ ಎಟ್ಟ ನಿಲುಕ್ತೈತ್ರಿ ಕವಕ್ಕ, ಅಚ್ಚುತ್ತವಾಗಿ ಕೆಲಸ ಮಾಡ್ಬೇಕು.
ಹಾ,
ನಿನ್ನ ಶಿವಾಗ ತಂದೆ ಯಾರು, ತಾಯಿ ಯಾರು, ಬಂದೆ ಯಾರು, ಬಳಗ
ಬಂದ ಯಾರ ಬಳಗ ಯಾರ? ನನ್ನ ತಾಯಿ ತಂದಿದ ಬಂದ ಕೇಳ, ಬಳಗ ಕೇಳ, ಊರ ಕೇಳ, ತಾಯಿ ತಂದೆ ಹೆಸರು ಕೇಳ.
ಹೇಳ ಸರಳ ನಿಂದ ಹೇಳಿ ಅವನು ಕೇಳ.
ಇವರಪ್ಪ ಇವರಪ್ಪ ಪರಮಾತ್ಮ
ಪಾರ್ವ ಹಾ ಹಾ
ಹಾ ಹಾ
ಬ್ರಹ್ಮನ ಒಂದು ಸುಳ್ಳು ಹೇಳಿದಕ್ಕಾಗಿ ಬ್ರಹ್ಮನ ಒಂದು ಕತ್ತಿ ಮುಖವನ್ನ ಛೇದನ ಮಾಡಿದಾಗ ಅವಾಗ ಬ್ರಹ್ಮದೋಷ ಅವಂಗ ಪರಮಾತ್ಮಗ ಅಂಟಿಕೊಂಡಿತ್ತ.
ಮಾಡಿದಾಗ ಹೌದ್,
ಅವ ಇಡೀ ಜಗತ್ತೆಲ್ಲ ತಿರುಗಾಡಿದ್ರು ಅವಂಗ ಯಾರೂ ಅನ್ನ ನೀಡಲಿಲ್ಲ.
ಯಾರೂ ನೀಡ್ಲಿಲ್ಲ.
ಲಾಸ್ಟಕ್ಕೆ ಒಂದು ಪಟ್ಟಣಕ್ಕೆ ಹೋಗ್ಯಾನವ.
ಹಾ,
ಆ ಪಟ್ಟಣದ ಹೆಸರೇನ? ಒಬ್ಬಾಕಿ ಹೆಣ್ಮಗಳ ಅವಾಗ ಅನ್ನ ನೀಡ್ಯಾಳು, ಆ ಹೆಣ್ಮಗಳ ಹೆಸರೇನು?
ಆ ಹೆಣ್ಮಗಳ ನೀಡ್ಯಾಳು, ಆಕಿ ಹೆಸರೇನ?
ಹೌದಿಲ್ರಿ ಕವಕ್ಕ?
ಹಾ
ಇಂಥವ್ ಯಾವಾರ ನೀ ಏನು ಮಾತಾಡ್ತಿ ಅತ್ರಾಗ ತಂದ ಟಚ್ ಆಗಬೇಕು.
ಹೌದ್,
ಹೆಣ್ಣ ಗಂಡ ಹಾಡಿಕೆ ಅಂದ್ರೆ ಹೆಂಗ ಗಂಡ ಹೆಂಡತಿ ಜಗಳ ಗಂಧ ತೀಡಿದಂಗ ಆಗ್ಬೇಕು.
ಗಂಧ ತೀಡಿದಂಗ ಆಗಿರ್ಬೇಕ.
ಒಟ್ಟ ಹೊಲಸು ಮಾತಾಡಬಾರ್ದು.
ಹಾ,
ಏ ಅಂತವ ಕಡ್ಡಿ ಬಡಿಯವ ಇಂಥವ
ಹೇ, ಏಕ್ ಬಾತ್ ಬೋಲೆ ತೋ ಛೋಡ್ನೆ ಕಾ
ಹಂಗ ಮಾತಾಡಕ್ ಹೋಗಬೇಡ. ಎಟ್ಟು ಯಾವಾರ ಐತೆ ಅಚ್ಚುತವಾಗಿ ಮಾಡ. ನೀ ಏನ ಕೇಳಿದಿ? ಕಣ್ಣ ಪಿಚ್ಚಗಣ್ಣ ಪೀರಿ ಅಂದ್ರ
ಪೀರೆ ಬಂದ್ ಹೇಳ್ತಾನ ಮುಂದಿನ ಸರಿ ಸುಮ್ಮನೆ.
ಹಾ ಅದನ್ನು ಕೇಳೇವಿ.
ಹೌದ್,
ನಿನ್ನ ಪರಮಾತ್ಮ ಹೆಚ್ಚಂದಿ, ಇದ್ರಾಗ ಎಲ್ಲ ದೇವಿ ಹೆಚ್ಚದಾಳು, ಅವ ಯಾರು ಹೆಚ್ಚಂದ್ರ ಪರಮಾತ್ಮ ಬೇಡಿದವ್ರಿಗೆ ಬೇಡಿದ್ದು ಕೊಡ್ತಾನಂತ ಹೇಳ್ತಾನೆ.
ಹಾ ಹೌದ್, ಅವ ಯಾಕೆ ಭಿಕ್ಷಾ ಬೇಡಿದ?
ಹಾ ಹಾ
ಬ್ರೌನು ನೀನೇ, ಹೋಗವನು ನೀನೇ ಅಂತ ನಾವ್ ಅಂದಿವ, ಹೌದಿಲ್ಲ?
ಹಾ ಹಾ ರೀ, ಹೌದೌದು.
ಪುರಂದರದಾಸರು ಒಂದು ಕವನ ಬರೆದಿಟ್ಟಾರ.
ಬರೆದಿಟ್ಟಾರ.
ಹೆಂಗ?
ಹೆಂಗ ಬರ್ದಾರು?
ನೆಲೆ ಇಲ್ಲದ ಕಾಯ ಎಲವಿನ ಹಂದರ, ನೆಲೆ ಇಲ್ಲದ ಕಾಯ ಎಲವಿನ ಹಂದರ, ಹೊಲೆದು ಸುತ್ತಿದ ಚರ್ಮದ ಹೊದಿಕೆ, ಹೊಲೆದು ಸುತ್ತಿದ ಚರ್ಮದ ಹೊದಿಕೆ, ಮಲಮೂತ್ರಂಗಾಳ ಕೀವು ಕ್ರಿಮಿಗಳುಳ್ಳ, ಮಲಮೂತ್ರಂಗಾಳ ಕೀವು ಕ್ರಿಮಿಗಳುಳ್ಳ, ಹೊಲಸುತ್ತಾಗಲ್ಲ ಮೆಚ್ಚಿ ಕೆಡಬೇಡಿರು ಅಂತ ಬರೆದಿಟ್ಟಾರ.
ಹಾ ಹಾ ರೀ, ಏನಾತ್ರಿ? ಹೌದ್ ಹೌದ್ರಿ. ಹಾ ಹಾ ರೀ, ಹೌದೌದ. ಹಾ ಹಾ ರೀ, ಬರೆದಿಟ್ಟಾರು.
ಈಗ ಬರವ್ ನಾನಲ್ಲ ಅಂದಿ, ಹೋಗವ್ ನಾನಲ್ಲ ಅಂದಿ, ನಂದು ಇದು ಶರೀರ ಮಣ್ಣಿನ ಕಾಯಿ ಮಣ್ಣಿನೊಳಗ ಲೀಲಾಗ್ತೈತಿ.
ಹಾ ಹಾ ಅವ್ರ ಜೀವಾತ್ಮನ ಬರ್ತಾನ.
ಬರವ ಹೋಗವನ್ನ ಕೆಲಸದ ನಿಂದದ, ಆದ್ರ ನನ್ನ ಒಳಗ ನೀ ಅದಿ ಹೊರತಾಗಿ ನಿನ್ನ ಒಳಗ ನಾ ಇಲ್ಲ.
ಹಾ ಹಾ ಅವನ ಕರಿಲಾಕ ನಾವೇನ್ ಹೋಗಿಲ್ಲ.
ನಿನಗ ಬಾತು ನಾವ್ ಅಂದಿಲ್ಲ,
ತುಮಾರಾ ಬಾಪ್ ಅಂದರ್ ಹೈ.
ಹಾ ಹಾ ಯಾರ್ ನೀ ಹಾಡು ಅಂತ ಹಾಡ ಕರಿಯಲಾರ್ದ ಯಾಕ ಬಂದದಿ ಕೇಳಿದಿ?
ನಿನ್ನ ಕರಿಯಾಕ ನಾವು ಹೋಗಿಲ್ಲ. ಹಾ, ಕರಿಲಾರ್ದ ಬರವ ನೀನ, ಮತ್ತ ನಮಗ್ ಹೇಳಾರ್ದ ಪರಬರಾಗಿ ಓಡ ಹೋಗವ ನೀನ.
ಕರಿಲಾರ್ದ ಬರಾವ. ಹಾ ಓಡಿ ಹೋಗವನು ಅವನ ಮಾತ ನಾವು ನೀವು ಎತ್ರಾಗ ಹಾಡಿರ್ತೀರಿ ಎತ್ರಾಗ ಕೇಳಿವಿ.
ಹೌದ್. ಹಾ ತಮ್ಮ, ಇನ್ನೊಂದು ಚೌಕ ಅಂದ ಕೇಳ, ಮತ್ತ ಮುಂದೆ ಹೆಂಗ ಮಾತಾಡ್ತಾರ, ಹೆಂಗ ಹಾಡ್ತಾರ.
ಹೌದಿಲ್ರಿ ಕವಕ್ಕ? ಹೌದೌದು.